ಒಂದು ಊರಿನಲ್ಲಿ ಒಬ್ಬ ಹುಡುಗ ರೈತನ ಮಗಳನ್ನು ಪ್ರೀತಿಸುತ್ತಾ ಇರುತ್ತಾನೆ. ಅದಕ್ಕೆ ಆ ಹುಡುಗಿ ಹೇಳುತ್ತಾಳೆ, ನಮ್ಮ ಅಪ್ಪನ ಜೊತೆ ಬಂದು ಮಾತನಾಡು ಎಂದು ಹೇಳುತ್ತಾಳೆ. ಸರಿ ಅಂತ ಆ ಹುಡುಗ ಅವರ ಅಪ್ಪನ ಜೊತೆ ಮಾತನಾಡಲು ಹೋಗುತ್ತಾನೆ. ಆಗ ಅವರ ಅಪ್ಪ ಹೇಳುತ್ತಾನೆ, ನನ್ನ ಹತ್ತಿರ 3 ಹೋರಿಗಳು ಇವೆ, ನೀನು ಅದರ ಬಾಲವನ್ನು ಹಿಡಿದುಕೊಂಡು ನಿಲ್ಲಿಸಿಬಿಟ್ಟರೆ ನನ್ನ ಮಗಳನ್ನು ಕೊಟ್ಟು ನಿನಗೆ ಮದುವೆ ಮಾಡುತ್ತೀನಿ ಅಂತ ಹೇಳುತ್ತಾನೆ. ಸರಿ ಎಂದು ಗೇಟ್ ಮುಂದೆ ನಿಲ್ಲುತ್ತಾನೆ. ಆದರೆ ಅವನ ಮುಂದೆ ದೊಡ್ಡದಾದ ಹೋರಿ ಬರುತ್ತದೆ. ಆದರೆ ಅವನು ಅದನ್ನು ಹಿಡಿಯಲು ಹೋಗುವುದಿಲ್ಲ. ಇಷ್ಟ ದೊಡ್ಡದಾದ ಹೋರಿ ಮುಂದೆ ಚಿಕ್ಕ ಹೋರಿ ಬರಬಹುದು ಎಂದು ಅದನ್ನು ಹಿಡಿಯಲು ಹೋಗುವುದಿಲ್ಲ. ಆದರೆ ನೆಕ್ಸ್ಟ್ ಬಂದಂತಹ ಹೋರಿ ಅದಕ್ಕಿಂತ 3 ಪಟ್ಟು ದಪ್ಪದಾಗಿರುತ್ತದೆ. ಅದನ್ನು ನೋಡಿ ಶಾಕ್ ಆಗುತ್ತಾನೆ ಹೇ ಹುಡುಗ. ಸರಿ, ಮುಂದೆ ಚಿಕ್ಕದು ಬರಬಹುದು ಹೋರಿ, ಅದನ್ನು ಹಿಡಿದರಾಯಿತು ಎಂದು ಆ ಹೋರಿಯನ್ನು ಹಿಡಿಯಲು ಹೋಗುವುದಿಲ್ಲ. ಕೊನೆಯದಾಗಿ ಬಂದಂತಹ ಹೋರಿ ತುಂಬ ಚಿಕ್ಕದಾಗಿರುತ್ತದೆ. ಅದನ್ನು ನೋಡಿ ತುಂಬ ಖುಷಿ ಪಡುತ್ತಾನೆ. ಆದರೆ ಆ ಹೋರಿಗೆ ಬಾಲ ಇರುವುದಿಲ್ಲ. ಈ ಸ್ಟೋರಿಯ ಸಾರಾಂಶ ಇಷ್ಟೇ. ನಾವು ಯಾವಾಗಲೂ ಬೆಸ್ಟ್ ಆಪರ್ಚುನಿಟಿಗೋಸ್ಕರ ಕಾಯುತ್ತಾ ಕೂರಬಾರದು, ಸಿಕ್ಕ ಅವಕಾಶವನ್ನು ಉಪಯೋಗಿಸಿಕೊಳ್ಳಬೇಕು. ಓಕೆ ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ. ನಾನು ನಿಮ್ಮ CNHalli Dayanand. ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ.
ಒಂದು ದಟ್ಟವಾದ ಕಾಡಿನ ಮಧ್ಯದೊಳಗೆ ಬೃಹದಾಕಾರದ ಹಾವೊಂದು ವಾಸವಾಗಿರುತ್ತೆ. ಹಾಗೆಯೇ ಇಲಿಗಳು, ಮುಂಗಸಿ ವಾಸವಾಗಿರುತ್ತೆ ಆ ಕಾಡಿನಲ್ಲಿ. ಹಾಗೆಯೇ ಒಂದು ದಿನ ಹಾವು ಆಹಾರವನ್ನು ಹುಡುಕಲು ಹೊರಡುತ್ತೆ. ತಕ್ಷಣವೇ ಆ ಹಾವಿಗೆ ಇಲಿಗಳ ಗುಂಪೊಂದು ಕಾಣುತ್ತೆ. ತಕ್ಷಣವೇ ಆ ಹಾವು ಸರಸರನೆ ಇಲಿಗಳನ್ನು ಹಿಡಿಯಲು ಹೊರಡುತ್ತೆ. ಹಾವನ್ನು ನೋಡಿದ ತಕ್ಷಣ ಇಲಿಗಳು ಎದ್ದನೋ ಬಿದ್ದನೋ ಅಂತ ಓಡುತ್ತವೆ. ಈ ಹಾವು ನಮ್ಮನ್ನು ತಿಂದುಬಿಡುತ್ತದೆ ಎಂದು ಗಾಬರಿಯಿಂದ ಇಲಿಗಳು ತಪ್ಪಿಸಿಕೊಳ್ಳಲು ಪ್ರಯತ್ನ ಪಡುತ್ತವೆ. ಆದರೆ ಕೆಲವು ಇಲಿಗಳು ಹಾವಿಗೆ ಆಹಾರವಾಗುತ್ತವೆ. ಇನ್ನು ಕೆಲ ಇಲಿಗಳು ತಪ್ಪಿಸಿಕೊಂಡು ಓಡುತ್ತವೆ. ಹೀಗೆಯೇ ಹಾವು ದಿನ ಬಂದು ಇಲಿಗಳನ್ನು ತಿನ್ನಲು ರೂಢಿ ಮಾಡಿಕೊಂಡಿರುತ್ತೆ. ಹೀಗೆಯೇ ದಿನ ಕಳೆದಂತೆ ಇಲಿಗಳ ಸಂಖ್ಯೆ ಕಡಿಮೆ ಆಗುತ್ತಾ ಹೋಗುತ್ತದೆ ಈ ಕಾಡಿನಲ್ಲಿ. ಆದರೆ ಈ ಕಾಡಿನಲ್ಲಿ ಮೂರು ಇಲಿಗಳು ಮಾತ್ರ ತಪ್ಪಿಸಿಕೊಂಡು ಓಡಾಡುತ್ತಿರುತ್ತವೆ ಈ ಹಾವಿನಿಂದ. ದಿನ ಕಳೆದಂತೆ ಈ ಹಾವಿನ ಉಪಟಳ ತುಂಬ ಜಾಸ್ತಿಯಾಗುತ್ತೆ. ಹೀಗೆಯೇ ಇದ್ದರೆ ನಮ್ಮನ್ನು ಈ ಹಾವು ತಿಂದುಬಿಡುತ್ತೆ ಎಂದು ಮಾತನಾಡುತ್ತಾ ಕುಳಿತಿರುತ್ತವೆ. ಹೀಗೆ ಮಾತನಾಡುತ್ತಾ ಕುಳಿತಿರುವ ಸಂದರ್ಭದಲ್ಲಿ ಈ ಕಾಡಿನಲ್ಲಿ ಒಂದು ಮುಂಗಸಿಯು ಓಡಾಡುತ್ತಿರುವುದನ್ನು ನೋಡುತ್ತವೆ ಈ ಇಲಿಗಳು.
ಹೇಗಾದರೂ ಮಾಡಿ ಈ ಮುಂಗಸಿಯ ಸ್ನೇಹವನ್ನು ಮಾಡಿದರೆ ನಾವು ಈ ಹಾವಿನಿಂದ ತಮ್ಮ ಪ್ರಾಣಗಳನ್ನು ಉಳಿಸಿಕೊಳ್ಳಬಹುದು ಎಂದು ಮುಂಗಸಿಯ ಸ್ನೇಹವನ್ನು ಪಡೆಯಲು ಓಡಿ ಓಡಿ ಬರುತ್ತವೆ. ಏ ಮುಂಗಸಿಯಣ್ಣ, ನಿಲ್ಲು ನಿಲ್ಲು ಎಂದು ಮುಂಗಸಿಯನ್ನು ನಿಲ್ಲಿಸುತ್ತವೆ. ನೋಡಪ್ಪ ಮುಂಗುಸಿ, ನಮಗೆ ಪ್ರಾಣ ಭಯವಿದೆ, ನಮ್ಮನ್ನು ತಿನ್ನಲು ಒಂದು ಹಾವು ಹೊಂಚು ಹಾಕುತ್ತಾ ಕುಳಿತಿದೆ, ಹೇಗಾದರೂ ಮಾಡಿ ನಮ್ಮನ್ನು ಉಳಿಸು ಎಂದು ಕೇಳಿಕೊಳ್ಳುತ್ತವೆ ಈ ಮುಂಗಸಿ ಹತ್ತಿರ. ಇದಕ್ಕೆ ಮುಂಗಸಿ ಸರಿ ಎಂದು ಒಪ್ಪಿಕೊಳ್ಳುತ್ತದೆ. ಅದಕ್ಕೆ ಈ ಇಲಿಗಳು, ನಿನಗೆ ಆಹಾರವನ್ನು ನಾವು ತಂದು ಕೊಡುತ್ತೇವೆ, ನೀನು ಆಹಾರಕ್ಕಾಗಿ ಎಲ್ಲೂ ಅಲೆಯುವುದು ಬೇಡ, ನೀನು ಇರುವ ಸ್ಥಳದಲ್ಲೇ ನಾವು ಆಹಾರವನ್ನು ತಂದು ನಿನಗೆ ಕೊಡುತ್ತೇವೆ, ನೀನು ನಮಗೆ ಈ ಹಾವಿನಿಂದ ನಮ್ಮ ಪ್ರಾಣವನ್ನು ನೀನು ಕಾಪಾಡಬೇಕು ಎಂದು ಹೇಳುತ್ತವೆ. ಹೀಗೆಯೇ ಒಂದು ದಿನ ಹಾವು ಇಲಿಗಳನ್ನು ತಿನ್ನಲು ಬರುತ್ತೆ. ತಕ್ಷಣವೇ ಮುಂಗಸಿ ಇರುವ ಕಡೆಗೆ ಇಲಿಗಳು ಓಡಿ ಓಡಿ ಬರುತ್ತವೆ, ನಮ್ಮನ್ನು ಕಾಪಾಡು ಎಂದು. ತಕ್ಷಣವೇ ಮುಂಗುಸಿ ಈ ಇಲಿಗಳನ್ನು ಕಾಪಾಡಲು ಬರುತ್ತೆ. ಹಾವನ್ನು ಒಡೆದು ಉರುಳಿಸಿ ಇಲಿಗಳ ಪ್ರಾಣವನ್ನು ಕಾಪಾಡುತ್ತದೆ. ಈ ಮುಂಗಸಿಯ ರೌದ್ರ ಅವತಾರವನ್ನು ನೋಡಿ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ಹಾವು ಓಡಿ ಹೋಗುತ್ತದೆ. ಇದನ್ನು ಕಂಡಂತಹ ಇಲಿಗಳು ಖುಷಿಯಿಂದ ಮುಂಗಸಿಗೆ ಸಾಕಷ್ಟು ಆಹಾರವನ್ನು ತಂದು ತಂದು ಕೊಡುತ್ತವೆ. ನೀನು ನಮ್ಮ ಪ್ರಾಣವನ್ನು ಕಾಪಾಡಿದೆ ಮುಂಗಸಿಯಣ್ಣ ಎಂದು ತಾವು ಸಂಗ್ರಹಿಸಿದ್ದ ಎಲ್ಲ ದವಸ ಧಾನ್ಯಗಳನ್ನು ಈ ಮುಂಗಸಿಯ ಹತ್ತಿರ ತಂದು ಕೊಡುತ್ತವೆ. ಹಾಗೆಯೇ ದಿನ ಕಳೆದಂತೆ ಈ ಮುಂಗಸಿಗೆ ಆಹಾರವನ್ನು ತಂದು ತಂದು ಕೊಡುತ್ತಾ ಇರುತ್ತವೆ ಈ ಇಲಿಗಳು. ಹೀಗೆಯೇ ದಿನ ಕಳೆದಂತೆ ಮುಂಗಸಿಗೆ ಹೆದರಿ ಹಾವು ಇಲಿಗಳ ಹತ್ತಿರ ಬರುವುದನ್ನು ಕಡಿಮೆ ಮಾಡುತ್ತದೆ. ಹೀಗೆಯೇ ಕೆಲ ದಿನಗಳ ಕಳೆದ ನಂತರ ಇಲಿಗಳು ಮಾತನಾಡಿಕೊಳ್ಳುತ್ತವೆ.
ನಾವು ಹೆಚ್ಚು ಹೆಚ್ಚು ದವಸ ಧಾನ್ಯಗಳನ್ನು ಈ ಮುಂಗುಸಿಗೆ ತಂದುಕೊಡುವುದು ಕಷ್ಟವಾಗುತ್ತದೆ ಎಂದು ಮಾತನಾಡುತ್ತಾ ಕುಳಿತಿರುವ ಸಂದರ್ಭದಲ್ಲಿ ಇಲಿಗಳಿಗೆ ಒಂದು ಉಪಾಯ ಬರುತ್ತದೆ. ಈಗ ಹಾವಿನ ಉಪಟಳ ಕಮ್ಮಿಯಾಗಿದೆ. ನಾವು ಮುಂಗುಸಿಗೆ ಹೆಚ್ಚು ಆಹಾರಗಳನ್ನು ತಂದುಕೊಡಲು ಆಗುವುದಿಲ್ಲ. ನಾವು ತಂದ ಆಹಾರದಲ್ಲಿ ಅರ್ಧ ಭಾಗ ಮುಂಗುಸಿಗೆ, ಇನ್ನೂ ಅರ್ಧ ಭಾಗ ನಾವು ಸಂಗ್ರಹಿಸಿ ಇಟ್ಟುಕೊಳ್ಳೋಣ ಎಂದು ಇಲಿಗಳು ಮಾತನಾಡಿಕೊಳ್ಳುತ್ತವೆ. ಹೀಗೆಯೇ ದಿನ ಕಳೆದಂತೆ ಒಂದು ದಿನ ಇಲಿಗಳು ಮುಂಗುಸಿಯ ಹತ್ತಿರ ಬಂದು, ಹೇ ಮುಂಗುಸಿಯಣ್ಣ, ನಮಗೆ ಹೆಚ್ಚು ಆಹಾರಗಳನ್ನು ತಂದುಕೊಡಲು ಸಾಧ್ಯವಾಗುತ್ತಿಲ್ಲ. ನಾವು ತಂದಂತಹ ಆಹಾರದಲ್ಲಿ ಅರ್ಧ ಭಾಗ ನಿನಗೆ ಕೊಡುತ್ತೇವೆ, ಇನ್ನೂ ಅರ್ಧ ಭಾಗ ನಾವು ತಿನ್ನುತ್ತೇವೆ ಎಂದು ಬೇಡಿಕೊಳ್ಳುತ್ತವೆ ಈ ಇಲಿಗಳು ಮುಂಗುಸಿ ಹತ್ತಿರ. ಮುಂಗುಸಿಯು, ನನಗೆ ಕಷ್ಟವಾಗುತ್ತದೆ, ಹೆಚ್ಚು ಆಹಾರ ತಿನ್ನುವವನು ನಾನು, ನನ್ನನ್ನು ನಿಮ್ಮ ಮನೆಯಿಂದ ಬಿಟ್ಟುಬಿಡಿ, ನಾನು ಹೊರಗಡೆ ಹೋಗಿ ಹೆಚ್ಚು ಆಹಾರವನ್ನು ತಿಂದು ಬದುಕುತ್ತೇನೆ ಎಂದು ಮುಂಗುಸಿಯು ಹೇಳುತ್ತದೆ. ಆದರೆ ಈ ಇಲಿಗಳು, ಏ ಸ್ನೇಹಿತನೇ, ನೀನು ನಮ್ಮನ್ನು ಬಿಟ್ಟು ಹೋದರೆ ಮತ್ತೆ ಹಾವು ಬಂದು ನಮ್ಮನ್ನು ತಿನ್ನುತ್ತದೆ, ಹೇಗಾದರೂ ಮಾಡಿ ನಮ್ಮ ಪ್ರಾಣವನ್ನು ರಕ್ಷಿಸು ಎಂದು ಕೇಳಿಕೊಳ್ಳುತ್ತವೆ ಈ ಇಲಿಗಳು. ಮುಂಗುಸಿಯು ಸರಿ ಹೋಗಲಿ ಎಂದು ಈ ಅರ್ಧ ಆಹಾರಕ್ಕೆ ಒಪ್ಪಿಕೊಳ್ಳುತ್ತದೆ. ಹೀಗೆಯೇ ದಿನ ಕಳೆದಂತೆ ಈ ಇಲಿಗಳು ಮುಂಗುಸಿಗೆ ಆಹಾರವನ್ನು ತಂದುಕೊಡುವುದನ್ನು ನಿಲ್ಲಿಸುತ್ತವೆ. ಮುಂಗುಸಿಗೆ ಅನುಮಾನ ಬರುತ್ತದೆ, ಈ ಇಲಿಗಳು ಆಹಾರವನ್ನು ಏಕೆ ನನಗೆ ತಂದುಕೊಡುತ್ತಿಲ್ಲ ಎಂದು ಯೋಚನೆ ಮಾಡಲು ಪ್ರಯತ್ನಿಸುತ್ತದೆ. ಆದರೆ ಇಲಿಗಳು ಮಾತ್ರ ಹೊಟ್ಟೆ ತುಂಬ ಚೆನ್ನಾಗಿ ತಿಂದು ಬಂದು ಮುಂಗುಸಿ ಹತ್ತಿರ ನಮಗೆ ಆಹಾರ ಸಿಗಲಿಲ್ಲ ಎಂದು ಸುಳ್ಳು ಹೇಳುತ್ತವೆ ಈ ಇಲಿಗಳು.
ಹಾಗೆಯೇ ಕಾಲಕ್ರಮೇಣ ಮುಂಗುಸಿಗೆ ಹೆಚ್ಚು ಆಹಾರವನ್ನು ತಂದುಕೊಡದ ಕಾರಣ ಮುಂಗುಸಿಯು ತನ್ನ ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ. ಹೀಗೆಯೇ ಕೆಲ ದಿನಗಳು ಕಳೆದ ನಂತರ ಹಾವು ಮತ್ತೆ ಪ್ರತ್ಯಕ್ಷವಾಗುತ್ತದೆ. ಮುಂಗುಸಿಗೆ ಹಾವಿನ ಜೊತೆ ಹೋರಾಡಲು ಆಗುವುದಿಲ್ಲ. ಆದರೂ ಸಹ ತನ್ನ ಶಕ್ತಿಯನ್ನು ಮೀರಿ ಈ ಇಲಿಗಳನ್ನು ರಕ್ಷಿಸಲು ಈ ಹಾವಿನ ಜೊತೆ ಹೋರಾಡಲು ಪ್ರಯತ್ನಿಸುತ್ತದೆ. ಆದರೆ ಈ ಇಲಿಗಳು ಆಹಾರವನ್ನು ತಂದುಕೊಡದ ಕಾರಣ ಈ ಮುಂಗುಸಿಯ ಶಕ್ತಿಯು ಕುಗ್ಗಿ ಹೋಗಿರುತ್ತದೆ. ಮುಂಗುಸಿಯು ಸೋಲುತ್ತದೆ. ತಕ್ಷಣವೇ ಹಾವು ಸರಸರನೆ ಈ ಇಲಿಗಳನ್ನು ತಿಂದು ಹೊರಟು ಹೋಗುತ್ತದೆ. ಈ ಕಥೆಯ ಉದ್ದೇಶ ಇಷ್ಟೇ. ತಮಗೆ ಉಪಕಾರ ಮಾಡಿದವರಿಗೆ ನಾವು ಯಾವತ್ತೂ ಸಹ ದ್ರೋಹವನ್ನು ಮಾಡಬಾರದು ಎಂಬುದು ಈ ಕಥೆಯ ಸಾರಾಂಶವಾಗಿದೆ. ನಾನು ನಿಮ್ಮ CNHalli Dayanand. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.